ಹಾಯ್ ಫ್ರೆಂಡ್ಸ್, ಮತ್ತೆ ನಿಮ್ಗೆಲ್ರಿಗೂ ಸ್ವಾಗತ. ಮತ್ತೆ ಇನ್ನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಜಸ್ಟ್ ಬಂದೆ, ಟೈಮ್ ಆಗಲೇ 10:30.
ಅಮ್ಮ, ಬನ್ನಿ.
ಹ್ಞೂ ಬಾ, ಬರ್ತೀನಿ. ಇವಾಗ ಗ್ಯಾಸ್ ಫುಲ್ ಆಗಿರೋದಕ್ಕೋಸ್ಕರ ಒಳ್ಳೊಳ್ಳೆ ನಾನ್ ವೆಜ್ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾಳೆ ನೋಡಿ. ಬಾಯ್ಲಿ ಈ ಕಡೆಗೆ ಬಾ, ನಾನು ಅಲ್ಲಿಗೆ ಬರಲ್ಲ, ಕೈ ಕಾಲು ತೊಳಿಬೇಕು.
ನಾನಿಲ್ಲಿ ಕೆಲಸ ಮಾಡ್ತಿದ್ದೀನಿ.
ಏನು ಕೆಲಸ ತೊಡಗ್ತಾ ಇದೀಯಾ?
ಪಾತ್ರೆ ತೊಳಿಬೇಕು.
10:30 ತನಕ ಅಡುಗೆ ಮಾಡ್ದೆ ಏನು ಮಾಡ್ತಾ ಇದೀಯಾ? 10:30 ಕರೆಕ್ಟಾಗಿ ಟೈಮ್ ಇವಾಗ. ಗ್ಯಾಸ್ ಇಲ್ದಿರಾ ವನವಾಸ ಆಗ್ಬಿಟ್ಟಿತ್ತು.
ನಾನು ಇಷ್ಟೊತ್ತು ತನಕ ಓದ್ಕೋತಾ ಇದ್ದೆ, ಅದಕ್ಕೆ ಇಷ್ಟು ಲೇಟಾಗಿ ಹೋಗಿದ್ದು ಸ್ನಾನಕ್ಕೆ ಟೈಮ್ ತಗೊಂಡಲ್ಲ ಅಂತ.
ಅಪ್ಪಿ ಸ್ನಾನ ಟೈಮಿಂಗ್ಸ್ ಹೋಗ್ ನೀನೆ.
ಮಾ, ಓದ್ಕೋತಿದ್ದೆ ಅಮ್ಮ, ಬಂದ ತಕ್ಷಣ ಟೈಮ್ ಬರೀ ಸ್ನಾನಕ್ಕೆ ಹೋಗುತ್ತೆ ಅಂತ ಓದ್ಕೋತಿದ್ದೆ.
ಅಮ್ಮ ಉಗ್ಗಿರಿ ಅಮ್ಮ. ಒಕ್ಕುಗೆ ಅಮ್ಮ, ಬೆಳಗ್ಗೆ ಏನ್
ಬಾ ಪ್ರಿಯಾ, ಮುಖಕ್ಕಂತ ಹೋಗಿದ್ದೀನಿ, ಸ್ನಾನ ಮಾಡ್ಕೊಂಬಂದಿದ್ಯಾ ಹೆಂಗುವೆ?
ಎಲಡ್ಕೆ ಇಲ್ಲ, ಇಲ್ಲಾಂದ್ರೆ ಕಲರ್ಫುಲ್ ಆಗಿ ಉಗಿಬೋದಿತ್ತು ಒಳಗೆ.
ತಾಂಬರ್ಲಾ, ಬೀಡ ತರಿಸ್ಲಾ? ಬೀಡ ತರಿಸ್ಲಾ? ಬೀಡ ತರಿಸ್ಲಾ ಹೇಳು. ನೀನಾಗಿದ್ಯಾ ನಾನಾಗಿಲ್ಲ ಬೀಡನ?
ನೀವೇ ಆಗಿ, ನೀವೇ ಆಗಿ,
ಯಾರೋಗ್ಯಾಕೆ? ಹಾಂ, ನೀನಾಗೋದು ಹೋಗಿದ್ರೆ ಬಿಡ್ತಾಳ ಅವಳು.
ಅದಕ್ಕೆ ನೀವೇ ಆಗಿರಿ ಅಂದಿದ್ದು.
ಏನು ಮಾಡ್ತಾಯಿದ್ರಿ? ಹಾಂ, ಕೆಲಸ 10:30 ತನಕ ಅಡುಗೆ ಮಾಡ್ಕೊಂಡಿಲ್ವಲ್ಲ, ಊಟ ಮಾಡಿ ಅಂತ ಹೇಳಿರ್ಲಿಲ್ವ ನಿನ್ಗೆ?
ಕೆಲಸ.
ಎಷ್ಟು ಗಂಟೆಗೆ ಕೊಟ್ಟು ಕಳಿಸಿದ್ದು ನಾನು ಚಿಕನ್ನ?
8:30.
7:15.
ಓ, ಅವನು ಇಲ್ಲಿಂದ ಹೋದಾಗಲೇ 7 ಗಂಟೆ 7:15 ಕೊಟ್ಟು ಕಳಿಸ್ಬಿಟ್ಟಿದ್ರು.
ಏಯ್ ಏ, ಅವನು ಎಷ್ಟೊತ್ತಿದ್ದ ಅವನು?
ಅವ್ನು ಸುಮಾರು 8 ಗಂಟೆ ತನಕ ಬಂದಿಲ್ಲ ಅವನು.
ಹಂಗಾರೆ ಗೊತ್ತಿಲ್ಲ ಅವನು ಎಲ್ಲೆಲ್ಲಿ ಸುತ್ತಕ್ಕೆ ಹೋಗಿದ್ನು ಅಂತ.
ಅಲ್ಲ ಅಮ್ಮ, ಕೊಟ್ಟು ಕಳ್ಸಿದೆ 7 ಗಂಟೆಗೆ, ನೀವು ಕಾಲು ಗಂಟೆಲಿ ತಿಂದ್ಬಿಟ್ಟು ಅದನ್ನ ಕೊಟ್ಟು ಕಳ್ಸಕ್ ಸಾಧ್ಯನಾ?
ಚೆನ್ನಾಗಿತ್ತ ಚಿಕನ್ನು? ಹಾಂ, ಚಿಕನ್ ಏನೊಂಥರ ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಇವತ್ತು, ಏನು ಸೀಕ್ರೆಟು? ಏನೋ ಮಾಡ್ಕೊಂಡು ನುಂಗಿದ್ಯಾ?
ಹೇಳಲ್ಲ, ಹೇಳ್ಬಿಟ್ರೆ ನೀವು ಕಲ್ತ್ಕೊಬಿಡ್ತೀರ.
ಹಾಂ ಹೇಳು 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 ಏನು ಅಂತ.
ಮುಖನೂ ತೊಳ್ದಿಲ್ಲ, ಸಂಜೆ ಚೆನ್ನಾಗಿ ಕಾಣ್ತಿದ್ದೀರಂತೆ.
ಅಯ್ಯಯ್ಯೋ, ಏನು ಹಂಗೆ ಮುಖ ತೊಳೆದಿರ ಹಿಂಗೆ ಪಳ ಪಳ ಅಂತ ಹೊಳಿತಿದ್ಯಾ? ಇನ್ನು ಮುಖ ತೊಳೆದ್ರೆ ಇನ್ನು ಹೆಂಗೆ ಹೊಳಿತೀಯ ಹೇಳು?
ಅದಕ್ಕೆ ಸ್ನಾನ ಮಾಡ್ಕೊ ಬಂದಿದ್ದು ಮಧ್ಯಾಹ್ನ.
ಕತ್ತೆ ಕಾಯ್ತಾ ಇದ್ದ ಬೆಳಗಿಂದ? ಹಾಂ, ಗ್ಯಾಸ್ ಆಫೀಸ್ಗೂ ಹಂಗೆ ಬಂದಿದ್ಯಾ ಸ್ನಾನ ಮಾಡ್ದಿರಾ? ಥೂ, ಅದನ್ನೇ ಹೇಳಿದ್ ನಿಂಗೆ.
ಬಂದ್ಬಿಟ್ಟು ಸ್ನಾನ ಮಾಡಿಲ್ವಾ? ತಿರುಗಿಸಿ ಹಂಗೆ ನಿಂತಿದ್ದೀರ.
ಚಿಕನ್ ಏನಿದು? ಏನು ಹೆಸರಿಡೋದು ಇದಕ್ಕೆ?
ಚಿಕನ್ ಗ್ರೇವಿ.
ಹಾಂ, ಪರವಾಗಿಲ್ಲ, ಚೆನ್ನಾಗಿ ಕೊಟ್ಟು ಕಳ್ಸೋರು ಕಣಮ್ಮ. ನೋಡಿಲಿ, ಎಲ್ಲ ನಿಮಗೆ ಇಷ್ಟವಾಗಿರೋಂಥ ಪೀಸೆ ಕೊಟ್ಟವ್ರೆ, ಹೆಚ್ಚು ಕಮ್ಮಿ ಎಲ್ಲ ಬರೀ ಕಂಡ ಪೀಸು. ಇವಕ್ಕೆಲ್ಲ ಬರೀ ಕಂಡ ಪೀಸ್ ಕಡೆ ಇಷ್ಟ. ಲಿವರ್ ಹಾಕ್ಬಿಟ್ಟವನು ಅನ್ಸುತ್ತೆ, ಕುತ್ತಿಗೆ ಪೀಸ್ ಹಾಕವ್ರೆ, ಲಿವರ್ ಹಾಕವ್ರೆ.
ಒಂದು ಹಾಕಿದ್ದಾರೆ.
ಇದ್ರ ಜೊತೆಗೆ ಚಪಾತಿ ಇಟ್ಟು ಕಲಸಿಟ್ಟಿದ್ದಾಳೆ. ಇದು ಫ್ರಿಡ್ಜಲ್ಲಿ ಇಟ್ಟಿರೋದು. ಅನಿ, ಇದ್ರ ಜೊತೆಗೆ ಇನ್ನೊಂದು 5-6 ಆಗಂಗೆ ಕಲಸಿದ್ರೆ ಸಾಕಾಗಿತ್ತಪ್ಪಿ. ಹ್ಞೂ, ಮತ್ತೆ ಉಳಿಯುತ್ತೆ.
ಸಾಲಲ್ಲ ಬಿಡಿ, ಇದ್ರೆ ನಾಳೆಗೆ ಆಗುತ್ತೆ.
ಹ್ಞೂ, ಅದೇ ಮಕ್ಳಿಗೆ ನಾಳೆ ಕಾಲೇಜಿಗೆ ಕೊಡ್ತೀಯಲ್ವಾ, ಹಂಗೆಲ್ಲ ಮಾಡೋದು ನೀನು.
ಮತ್ತೆ ಮಾಡೋ ತಪ್ಪುತ್ತೆ.
ಹ್ಞೂ,
ಹೆಂಗೂ ಗ್ರೇವಿ ಉಳಿಯುತ್ತೆ, ತಗೊಂಡು ಹೋಗ್ತಾರೆ ಅನ್ನೋದೇ ಡೌಟು ನಾಳೆ
ಏಕೆ ಹೋಗಲ್ವಾ?
ನಿಮ್ಮ ಮಗಳು.
ಏಕೆ ಎಲ್ಲ ಕಾಲೇಜ್ಗೆ ಹೋಗಲ್ಲ ಅಂತ 3-3 ದಿನಕ್ಕೂ ಚಕ್ಕರ್ ಹೊಡ್ಕೊಂಡೀಗ. ಏನ್ ಪ್ರಿಯಾ, ಪ್ರಿಯಾ ನಿನ್ ಮೇಲೆ ಏನೋ ಹೇಳ್ತಾಳ ನೋಡಿಲ್ಲಿ.
ಹೋಗ್ತಾಳಂತಲ್ವಾ, ಬರೀ ಸುಳ್ಳು ಹೇಳ್ತಾಳೆ, ಬೇಕಂತ ಸುಳ್ಳು ಹೇಳೋದಂಗೆ ಹುಡುಗಿ ಮೇಲೆ.
ಅವಳಿಗೆ ಗೊತ್ತಾಗುತ್ತೆ,
ಹಾಂ, ಬೈಸ್ಕೊ ಬೈಸ್ಕೊಳ್ಕೇಳಿ, ಬೈಸ್ಕೊ ಬೈಸ್ಕೊ.
ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ನಾಳೆ ನಾಳೆ ಅವಳಿಗೆ ನಾನೇ ಬೈಸ್ಕೊಳ್ಳಿ.
ಅಡುಗೆ ಮನೆ ಸ್ವಚ್ಛವಾಗಿ ಇಟ್ಬಿಟ್ಟಿದ್ದೀರಾ
ಇನ್ನೂ ಒರ್ಸಿಲ್ಲ. ನಿಮ್ಗೆ ಏನಾಗಿದೆ ಇವತ್ತು? ವರ್ಷ ಇಲ್ಲ, ಚೆನ್ನಾಗೈತೆ ಅಂತೆ.
ಅಲ್ಲ, ಒಟ್ಟಿನಲ್ಲಿ ಕ್ಲೀನಾಗೈತೆ, ಒರೆಸ್ಕೊಂಡ್ರೆ ಇನ್ನೂ ಸೂಪರಾಗಿ ಕಾಣುತ್ತೆ. ಹಿಂಗೆ ಇಟ್ಕೊಂಡ್ರೆ ನಂಗೆ ಸಖತ್ ಖುಷಿ ಅಪ್ಪಿ. ಅಡುಗೆ ಮನೆ ಯಾವಾಗಲೂ ನೀಟಾಗಿರ್ಬೇಕು. ಏನು ಹಂಗೆ ಗುರೈಸ್ತೀಯಾ? ಏನು ಹೆದ್ರ್ಕೊಂಬಿಡ್ತೀವ ನೀನು ಗುರೈಸಿದ ತಕ್ಷಣ? ಎಲ್ಲ ತೋರ್ಸು ಮಕನ. ಫ್ರಿಡ್ಜ್ಗೆ, ಅಯ್ಯೋ ಸಾರಿ, ವಾಷಿಂಗ್ ಮಿಷನ್ಗೆ ಈಗ ಹಾಕಿದ್ದೀರಾ?
ಅವನು ಹಾಕಿದ್ದೆ.
ಹ್ಞೂ, ಬಾಯಿ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತಪ್ಪಿ ಹೊರಗಡೆ ಫುಡ್ ತಿಂದು ತಿಂದು. ನಿಜವಾಗ್ಲೂ ಇವತ್ತು ಸಂಜೆ ಮ್ಯಾಗಿ ಮಾಡ್ಕೊಟ್ಟು ಕಳ್ಸಿದಲ್ಲ, ಹೆಂಗೆ ಅನ್ನಿಸ್ತು ಗೊತ್ತಾ? ಆ ಕಾಫಿ ಇಟ್ಕೊಂಡು ಕುಡಿ ಅನ್ಕಣವ ಫಸ್ಟು.
ಕಾಫಿ ಬೇಕಾ?
ಹ್ಞೂ, ಕಾಫಿ ಬೇಕು ನನಗೆ.
ಕುಡಿದ್ರಲ್ಲ ಸಂಜೆನುವೆ.
ಏ ನಿನ್ ಕೊಟ್ಟು ಕಳ್ಸೋ ತನಕ ಎಲ್ಲ ತಣ್ಣಗಾಗ್ಬಿಟ್ಟಿತ್ತು ಕಣಪ್ಪ.
ಹಾಲಿಟ್ಕೊಟ್ಟು ತಿಂದ್ಬಿಟ್ಟೆ ಕುಡೀರಿ ಒಟ್ಟಿಗೆ.
ಹಾಲು ಈಗ ತರಿಸ್ದಾ? ಬೇಡ, ಈಗ ಒಂಚೂರು ಕುಡಿದ್ಬಿಡ್ತೀನಿ, ಯಾಕೋ ಇಷ್ಟ ಆಗ್ತೈತೆ. ಕಾಫಿ ಕುಡಿದು 4 ದಿನ ಆಗ್ಬಿಟ್ಟೈತಪ್ಪಿ ನೆಮ್ಮದಿಯಾಗಿ, ಅದಕ್ಕೆ ಬೇಜಾರು.
ತಿರುಗ್ಸಿದ್ರಾ?
ಹ್ಞೂ, ತಿರುಗಿಸಿದ್ದೀನಿ ಬಿಡು. ಹುಚ್ಚು, ಅದನ್ನ ಬೇಯ್ಬೇಕಣಂತೆ.
ಒಂದು ನಿಮಿಷ, ಇಲ್ಲೆಲ್ಲ ಬಟ್ಟೆ ಇಲ್ಲ.
ಇದನ್ನ ಹಾಕ್ಬಿಡ್ಬೇಕಿತ್ತಪ್ಪಿ, ಒಂದೆರಡು ವಿಷಲ್ ಹಾಕ್ಸ್ಬಿಡ್ಬೇಕಿತ್ತು. ಕಂಡ ಪೀಸ್ಗಳಲ್ವಾ, ಮೂಳೆ ಮಟನ್ದಾದ್ರೆ ಬೇಗ ಬೆಂದೋಗುತ್ತೆ. ಬರೀ ಕಂಡ ಪೀಸ್ಗಳು ಬೆಂಡು ಬೆಂಡು ಬೇಗ ಬೇಯಲ್ಲ ಕಣವ ಅದು. ಒಂದೆರಡು ವಿಷಲ್ ಹಾಕ್ಸಿದ್ರೆ ಆಗೋದು. ಏ ಕಾಫಿ ಯಾರು ಬೇಕ್ರೋ? ಪ್ರೀತಾ, ಪ್ರಿಯಾ, ಅನಿ, ನೀನು?
ಅಮ್ಮ ಕುಡಿಯಲ್ಲ, ಯಾಕೆ ಹೇಳ್ತೀರಾ? ನಂಗೂ ಬೇಡ, ನಾನೀಗ ಸ್ವಲ್ಪ ಹೊತ್ತಲ್ಲಿ ಕುಡ್ದಿರೋದು.
ಹ್ಞೂ ಆಯ್ತು ಬಿಡು, ನಾನು ಒಬ್ಬಳೇ ಇಟ್ಕೋತೀನಿ, ನಾನೇ ಕುಡಿತೀನಿ, ನಾನು ಒಬ್ಬಳೇ ಕುಡಿತೀನಿ.
ಕುಡೀರಿ.
ಏ ಇದೆಲ್ಲವ ಕಾಫಿ ಪಾತ್ರೆ?
ತೊಳೆಯೋಕೆ ಹಾಕಿದೆ, ಹೊಸ್ತು ಎತ್ಕೊಳ್ಳಿ.
ಇಲ್ಲ, ಇಲ್ಲೆಲ್ಲ ತೊಳೆದಿಟ್ಟಿದ್ದೀರಾ ಅನ್ಸುತ್ತೆ. ಇಲ್ಲೇ ಇದೆಯಲ್ಲ.
ಇಲ್ಲಿಲ್ವಾ? ಅಷ್ಟ
ಏನಕ್ಕೆ ಬೈತೀಯಾ?
ಈ ಕಡೆ ಬನ್ನಿ.
ಏ ಮಕ್ಳಿಗೆ ಏನು ಕೊಟ್ಟವ ಈಗ?
ಅವ್ರಿಗೆ ಮ್ಯಾಗಿ ಕೊಟ್ಟೆ.
ಮಕ್ಳಿಗೆ ಕೊಡಿ, ನನ್ನ ಮಕ್ಳಿಗೆ ಮ್ಯಾಗಿ ಅವಕ್ಕೂ
ಎಲೆಕೋಸ್ ಕಟ್ ಮಾಡಿಕೊಟ್ಟೆ.
ಸಂಜೆನೆ ಕೊಟ್ಟಿದ್ದಲ್ಲ. ಏ ಸಂಜೆ ಅಲ್ಲ, ಬೆಳಗ್ಗೆ.
ತಿಂದಿರ್ಲಿಲ್ಲ ಅದನ್ನ, ಹಂಗೆ ಕೊಟ್ಟಿದ್ದೆ, ತಿಂದಿರ್ಲಿಲ್ಲ. ಆಮೇಲೆ ಕಟ್ ಮಾಡ್ಬಿಟ್ಟು ಕೊಟ್ಟೆ, ತಿಂದು.
ಇದು ತೆಂಗಿನಕಾಯ್ದು ಎಳ್ನೀರ್ದು ಕಾಯಿ
ಕೊತ್ತಂಬರಿ ಸೊಪ್ಪು ಕೊಟ್ಟೆ ಹಿಂದೆಗಡೆ, ಅದು ಕೊಟ್ಟೆ.
ಅಲ್ಲ, ಎಳ್ನೀರು ಕಾಯಿ ಕೊಟ್ಟಿದ್ದಲ್ಲ ಅದು.
ಅದು ಬೆಳಗ್ಗೆನೆ ಖಾಲಿ ಮಾಡಿದ್ದು.
ಹೌದಾ ಅಪ್ಪಿ? ಊಟ ಆದ್ಮೇಲೆ ಒಂದು ಲೋಟ ಕಾಫಿ ಕುಡಿತೀನಿ ಕಣವ, ಅದಕ್ಕೆ ಒಂಚೂರು ಹಾಲು ಒಟ್ಟಿಗೆ ಜಾಸ್ತಿನೇ ಹಾಕಿದ್ದೀನಿ.
ಇಟ್ಕೊಳಮ್ಮ,
ನಿಂಗೆ ಬೇಡವಾ ಈಗ? ಏ ಕುಡಿ ಒಂಚೂರು, ಮೈಂಡ್ ರಿಫ್ರೆಶ್ ಆಗುತ್ತೆ.
ಆಲ್ರೆಡಿ ಇದೆ ಫ್ರೆಶ್.
ಆಯಿತು ಬಿಡು, ನಮಗೆ ಇಲ್ಲ ಅಂತೀಯ. ನೋಡಿ ಹಿಂಗಿರ್ಬೇಕು ಅಡುಗೆ ಮನೆ, ನೋಡಿ ಫಳ ಫಳ ಅನ್ಬೇಕು, ಆವಾಗಲೇ ಖುಷಿ ಆಗೋದು ನನಗೆ. ನೀನು ನನ್ನ ಮನಸ್ಸಲ್ಲಿ ಗೆಲ್ತೀಯ ಗೊತ್ತಾ ಅಪ್ಪಿ, ಅಡುಗೆ ಮನೆ ನೀಟಾಗಿ ಇಟ್ಕೊಂಡಾಗ. ನಿಜ,
ಅಡುಗೆ ಚೆನ್ನಾಗಿ ಮಾಡಿದಾಗ್ಲೂ ಇಲ್ಲ ಅನ್ಸುತ್ತೆ.
ಅಡುಗೆ ಚೆನ್ನಾಗಿ ಮಾಡಿದ್ರು ಇಲ್ಲ ಬೇಕಾದ್ರೆ ಅಡುಗೆ ಮನೆ ನೀಟಾಗಿ ಇಟ್ಕೊಂಡ್ರೆ ಭಾರಿ ಖುಷಿ ನನಗೆ. ಅಡುಗೆ ಚೆನ್ನಾಗಿ ಮಾಡ್ದಿಲ್ದಿದ್ರು ಅಡ್ಜಸ್ಟ್ ಮಾಡ್ಕೋತೀನಿ, ಅಡುಗೆ ಮನೆ ನೀಟಾಗಿ ಇಟ್ಕೊಂಡ್ಬಿಡು. ಚಪಾತಿ ನಾನೇ ಹಾಕ್ತೀನಿ ಬಾ, ನೀನು ರೆಸ್ಟ್ ಮಾಡೀಗ.
ಬೇಕಾಗಿದೆ
ಭಾರಿ ಭಾರಿ ಕೆಲಸ ಮಾಡಿದ್ದೀರಾ, ಸುಸ್ತಾಗಿದ್ದೀರಾ.
ಇಷ್ಟೇ ಪಾತ್ರೆ ಅಲ್ಲ, ಮಾಡಿರೋದೊಂದು ಮ್ಯಾಗಿ, ಬೆಳಗಿಂದ ಬಿದ್ದಿರೋ ಪಾತ್ರೆಗಳು ಹೆಂಗೆ?
ಹ್ಞೂ, ಅಡುಗೆ ಮಾಡಿಲ್ಲ ಏನಿಲ್ಲ.
ಹಾಂ, ಆದರೂ ಅಷ್ಟು ಅಪ್ಪಿ, ಮೋಸ್ಟ್ಲಿ ಸಂಜೆ ಒಬ್ಬಳೆ ಏನಾರು ಮಾಡ್ಕೊಂಡು ತಿಂತಿರ್ತೀಯ ಬಿಡು.
ಹ್ಞೂ,
ಅದರಲ್ಲೇನು ಬಾಂಡಿಲಿ
ಅದು ಹೋದ ಫಿಶ್ಶು, ನಿಮ್ದು ಫಿಶ್ ಸಾಂಬಾರು ಬೂಸ್ಟ್ ಬಂದಿದೆ, ಫಂಗಸ್ ಬಂದಿದೆ, ಹಾಕ್ಬೇಕು.
ಹೋಯ್ತಾ? ಕುದ್ಸೋಕ್ಕೂ ಇರಲಿಲ್ವಲ್ಲ.
ಇನ್ನು ಅದನ್ನೇ ನೋಡಿಲ್ಲ ನಾನು ಕರೆಕ್ಟಾಗಿ.
ಫಿಶ್ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಈ ಸರಿ, ತುಂಬ ಚೆನ್ನಾಗಿತ್ತು. ಅದು ಫ್ರಿಡ್ಜ್ಗಾರ ಇಡಬೇಕಿತ್ತು ಅಪ್ಪಿ. ಫಿಶ್ಶು ಐತೆ ಕಣವ, ಇನ್ನೂ ಎರಡು ಕಡಿ ಪೀಸ್ಗಳು. ಅದು ಹಂಗೆ ಇಟ್ಬಿಟ್ರೆ ಅಪ್ಪಿ ಸ್ಮೆಲ್ ಬಂದ್ಬಿಡುತ್ತೆ ಕಣವ.
ಮಾಡ್ಕೊಡ್ತೀನಿ ಲೈಕ್
ಹ್ಞೂ, ಹಾಕ್ಬಿಡುತ್ತೆ ಕಡೆ. ನಂಗೆ ಬೇಕಾದ್ರೆ ಚಿಕನ್ ಒಂದು ಪೀಸ್ ಕೊಡು ಸಾಕು. ಫಿಶ್ ತಿಂತೀನಿ ನಾನೊಂದು ಪೀಸು, ಅವಳೊಂದು ಪೀಸ್ ತಿಂತಾಳೆ.
ಮಾಡ್ತಾ.
ಹಾಂ, ಏನಕ್ಕೆ ಹಂಗೆ ಬೈತೀಯಾ?
ನಾನು ಬೈಲಿಲ್ಲ, ಹೇಳಿದ್ದು.
ಬೈತೆ ಬೈತೆ, ಕಮ್ಮಿ ಬೈಕತ್ತೀಯಾ ಹಿಂದೆ? ಇವಳೇನು ಕಮ್ಮಿ ಬೈಯಲ್ಲ ನನಗೆ, ಅಂತಿಂತ ಮಗಳಲ್ಲ, ಅಂತಿಂತ ಮಗಳು.
ಆಯಿತು, ಸೋಪ್ ಖಾಲಿ ಆಯಿತು, ಸೋಪ್ ತರಿಸ್ಬೇಕು ಬೆಳಗ್ಗೆ.
ಹ್ಞೂ, ತರಿಸ್ಕೊಡ್ತೀನಿ ಬಿಡದೆ. ಜಿಯೋ ಮಾರ್ಟ್ ಆಯ್ತಲ್ಲ ಅಪ್ಪಿ, ಸ್ಟವ್ನೇ ಒರೆಸ್ಕೊಂಡಿಲ್ಲ ಅಪ್ಪಿ, ನೀನು ಮರ್ತಿರೋದು.
ಇಲ್ಲ, ಅದು ಇನ್ನೊಂದ್ಸಲ ಹಿಂಡ್ಕೊಂಡು ಒರೆಸ್ಕೋಬೇಕು, ಗಲೀಜಾಗಿದೆ ಬಟ್ಟೆ.
ಹ್ಞೂ,
ಬಾಕ್ಸಲ್ಲಿ ಇಟ್ಟಿದ್ದೀರಲ್ಲ ನೋಡಿ ನೀವು,
ಸಾರಿ ಅಪ್ಪಿ, ನಮ್ಮ ಕೆಲಸ ನಾವು ಸರಿಪಡಿಸ್ಕೊತೀವಿ. ಯಾವಾಗಲೂ ಹಂಗಿಡಲ್ಲ, ಎಲ್ಲಾರು ಅಪರೂಪಕ್ಕೆ ಹಂಗಿಟ್ರೆ ಕಂಡು ಬಿಡ್ತಾಳೆ.
ಕಡಿಮೆ ಮಾಡಿ.
ಮಾಡ್ತೀನಿ ಅಪ್ಪಿ,
ಆಫ್ ಆಯ್ತದು.
ನಿಂತರ. ಕುಳಮ್ಮ ಓದ್ಕೋತಿದ್ಲ
ಹ್ಞೂ, ಓದ್ಕೋತಾಳೋಳು, ವಿಡಿಯೋ ನೋಡ್ಕೊಂಡು ಕೂತಿದ್ಲು.
ಮತ್ತೆ ಈಗ ಸ್ನಾನಕ್ಕೆ ಹೋಗೋಳು 10:30ಲಿ.
ಹೋಗು ಅಂದ್ರೆ ಸ್ನಾನಕ್ಕೆ. ನನ್ನ ಚಿಕನ್ದು ಮುಕ್ಕಾಲು ಭಾಗ ಮುಗ್ದಿತ್ತು ಗ್ರೇವಿ, ಇನ್ನೂ ಹೋಗಿರ್ಲಿಲ್ಲ ಸ್ನಾನಕ್ಕೋಳು.
ಅನಿ ಪ್ರಿಯಾ
ವಿಡಿಯೋ ನೋಡ್ಕೊಂಡು ಕೂತಿದ್ಲು. ಕೇಳಿ ನಿಮ್ಮ ಮಗುನ ಕೇಳ್ಕೊಳ್ಳಿ ಬೇಕಾದ್ರೆ.
ವಿಡಿಯೋ ನೋಡ್ತಿದ್ದಂತಲ್ಲಮ್ಮ,
ಓಕೆ, ಪ್ರಾಮಿಸ್ ಹಾಕ್ಬಿಟ್ಟು ಹೇಳ್ತೀನಿ ನೋಡಿ.
ಪ್ರಾಮಿಸ್ ಹೇಳ್ಬೇಕಂತ ಹೇಳು.
ವಯಸ್ಸೇ ಇಲ್ಲ.
ಮಾಡ್ಬೇಡ ಅಪ್ಪಿ ಪ್ಲೀಸ್, ಇವತ್ತು
ಇಲ್ಲ, ಕಂಟೆಂಟ್ ಹೇಳಿದ್ರೆ ಸಸ್ಪೆನ್ಸ್ ಇರಲ್ಲ.
ಹೇಳು.
ಬೇಡ ಬೇಡಮ್ಮ, ಹೇಳೋದು ಕೇಳು. ಅದನ್ನ ಬೇಕಾದ್ರೆ ಕಟ್ ಮಾಡಿ.
ಸರಿ, ನನಗೆ ಕಂಟೆಂಟ್ ಕೊಡ್ತೀಯಾ?
ಹಾಂ, ಕೊಡ್ತೀನಿ, ರೀಲ್ಸಲ್ಲಿ ಕೊಡ್ತೀನಿ.
ಹಾಂ, ಹೆಂಗೆ ಕೊಡ್ತೀಯ ಹೇಳು. ರೀ ನನ್ನ ವಿಡಿಯೋ
2 1 ಏನಿಲ್ಲ.
ಅಮ್ಮ, ಇಬ್ರಿಗ ಕಾಫಿ ಒಬ್ರಿಗ?
ಆಯಿತು ಬಿಡು. ನಾನು ಒಬ್ಳಿಗೆ, ಇವಳಿಗೆ ಬೇಡವಂತೆ ಕಣಪ್ಪಿ.
ಅಮ್ಮ, ನಿಜ ಹೇಳಮ್ಮ.
ನಂಗೆ ಬೇಡ.
ಹ್ಞೂ ಕಣಪ್ಪ, ಅವಳಿಗೆ ಬೇಡವಂತೆ. ಊಟ ಆದಮೇಲೆ ಒಂದು ಲೋಟ ಕುಡಿತೀನಿ ಕಣಂತ ಅಂಬ. ಹ್ಞೂ, ಏನು ಏನು ಹೇಳವ?
ಮತ್ತೆ ಊಟ ಆದ್ಮೇಲೆ ಕುಡಿಬೋದು ತಾನೆ?
ಆ
ಊಟ ಆದ್ಮೇಲೆ ಕುಡಿಬೋದು ತಾನೆ?
ಬೇಡ, ಈಗ ಕೊಡು. ಕಾಫಿ ಕುಡಿದು 4 ದಿನ ಆಗೈತೆ.
ಬಟ್ಟೆಗೆಲ್ಲ ಆರಿಸ್ಕೊಂಡಿದ್ದೀನಿ.
ಮನೇಲಿ ಕಾಫಿ ಕೊಟ್ಟಿಲ್ಲ ಇವಳು. ಇವಳು ಕಣ್ ಬಿದ್ದು ಕಣ್ ಬಿದ್ದೇನೆ ಗ್ಯಾಸ್ ಖಾಲಿ ಆಗ್ಬಿಡ್ತು. 4ನೇ ದಿನ ಇವತ್ತಿಗೆ ಕಾಫಿ ಕುಡ್ದು ಅದು ಕೊಟ್ಟು ಕಳಿಸಿದ್ದೆ ಎಲ್ಲ ತಣ್ಣಗಾಗ್ಬಿಟ್ಟೈತೆ.
ನಾನು ಹೇಳಲಿಲ್ವಾ ಒಂದು ವಾರದ ಮುಂಚೆನೇ ಹೇಳಲಿಲ್ವಾ ತಗೊಬನ್ನಿ ಅಂತ, ಬುಕ್ ಮಾಡಿ ಅಂತ?
ಅನಿ, ಈ ಸರಿ ಫಾಸ್ಟ್ ಎಷ್ಟು ಬೇಗ ಖಾಲಿ ಆಗೋದು ಗೊತ್ತಾ ಅಪ್ಪಿ? ಈ ಸರಿ ಅಷ್ಟು ಫಾಸ್ಟಾಗಿ ಯಾವತ್ತೂ ಖಾಲಿ ಆಗಿರಲಿಲ್ಲ.
ಅಮ್ಮ, ನಿಜ ಬೇಡ್ವಾ ಅವ್ರಿಗೆ?
ಏ, ಕನ್ನಡ ಅರ್ಥ ಆಗ್ತಿಲ್ವಾ?
ದಿವ್ಯಾ, ಅದೇನು ಚಿನ್ನನ ಅದು?
ಬೇಡ. ಏ,
ಬೇಡಂತೆ ಬಾ.
ಕೇಳಿದ್ದೆ ಕೇಳ್ತಾಳೆ 108 ಸಲ. ಏನಿಲ್ಲ, ತಿನ್ನು.
ಇವತ್ತಿನ ಫುಡ್ಡು ನಮಗೆ ಚಿಕನ್ ಗ್ರೇವಿ ಜೊತೆಗೆ ಚಪಾತಿ.
ತಿಂದಾದ್ಮೇಲೆ ತೋರಿಸ್ತಿರೋದು.
ಗ್ರೇವಿ ಎಲ್ಲ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಜೊತೆಗೆ ಫಿಶ್ ಫ್ರೈ ಇದು. ಇದನ್ನು ತಿಂದ್ಬಿಟ್ಟು ಮಲಗದೆ. ಇವರಿಬ್ರಿಗೂ ಬೇಡವಂತೆ, ನಾವಿಬ್ಬರು ಒಂದೊಂದು ಹಾಕ್ಕೊಂಡಿದ್ದೀವಿ, ನಮ್ಗೆ ಫೇವ್ರೇಟು. ತಿಂದ್ಬಿಟ್ಟು ಮಲಗ್ತೀವಿ. ಓಕೆ ಫ್ರೆಂಡ್ಸ್, ನಾನು ಇದನ್ನ ಖಾಲಿ ಮಾಡ್ತೀನಿ. ನಿಮಗೆ ನಾನು ಮಾಡಿರೋ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.